ಪ್ರದರ್ಶನ ಬಂದಿರೋದ್ರಿಂದ ಪಕ್ಷ.
ಕೆಲಸ ಇವತ್ತು ಶುರು ಮಾಡಿದೆ. ಇದೊಂದು ಕಾಮಗಾರಿ ಏನು ಅಂದರೆ ಡಿ ಕೆ ಶಿವಕುಮಾರ್ ಅವ್ರ ಕಿಕ್ ಬ್ಯಾಕ್ ಕಾಮಗಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಂಟುನೂರು ಕೋಟಿ ಇದ್ದಿದ್ದು ಸಾವಿರದ ನೂರು ಕೋಟಿ ಆಗಿದೆ, ಇಪ್ಪತ್ತು ಪರ್ಸೆಂಟ್ ಎಬೋ ಮುನ್ನೂರು ಕೋಟಿ ಇವರಿಗೆ ಕಿಕ್ ಬ್ಯಾಕು. ಒಂದು ಲೋಕಾಯುಕ್ತರಲ್ಲಿ ನಾವು ಸಾರ್ವಜನಿಕವಾಗಿ ಮನವಿ ಮಾಡೋದು ಅಂದರೆ ಸುಮೋಟೋ ಕೇಸ್ ಫೈಲ್ ಮಾಡಬೇಕಾಗ್ತದೆ. ಏನು ವಾಲ್ಮೀಕಿ ಹಗರಣ ಏನಿತ್ತೋ ಇಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಹಗರಣನೂ ಇದೆ. ವಿತೌಟ್ ಸಪ್ಲೈ ಆಗದೆ, ಇನ್ವಾಯ್ಸ್ ಇಲ್ಲದೆ ಸುಮಾರು ಮುನ್ನೂರರಿಂದ ನಾನ್ನೂರು ಕೋಟಿ ಡ್ರಾ ಮಾಡಿದ್ದಾರೆ. ಕಾಮಗಾರಿನೇ ಆಗಿಲ್ಲ, ಪೈಪ್ಗಳೇ ಬಂದಿಲ್ಲ, ಪೈಪ್ ಲಾಬಿಗೆ ಮಣದು ಇವರು ಆಲ್ರೆಡಿ ಇನ್ವಾಯ್ಸ್ ಇಲ್ಲದೆ ಬಿಲ್ಗಳು ಮಾಡಿದ್ದಾರೆ. ಇಂಜಿನಿಯರ್ಸ್ ಇರ್ಬೋದು, ಎಲ್ಲ ಇರ್ಬೋದು. ಈಗ ಏನಾಗಿದೆ, ಏನಾರ ಮಾಡಿ ಇದನ್ನು ನಾವು ಕಾಮಗಾರಿ ಮಾಡಿ ಅಷ್ಟನ್ನ ನಾವು ದುಡ್ಡು ಸಮ ಮಾಡಬೇಕು ಅನ್ನೋ ಹೂನಾರ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ವಾಮ ಮಾರ್ಗದಲ್ಲಿ ಸುಮಾರು ನಾಲ್ಕೈದು ಜಾಗದಲ್ಲಿ ನಾವು ತಡೆದಿದ್ದು, ಅಕ್ವಿಷನ್ ಆಗಿಲ್ಲ, ರೈತರು ಜಾಗ ದುಡ್ಡು ಕೊಡದೆ ನೀವು ದಬಾದುಬಿ ಮೇಲೆ ಬರ್ಕೊಡ್ದು ಅಂತ ತಡೆದಾಗ ನಾಲ್ಕೈದು ಜಾಗದಲ್ಲಿ ಕಾಲು ಕಿತ್ತು ವಾಪಸ್ ಹೋಗಿದೆ. ಇವತ್ತು ಮುಜರಾಯಿ ಇಲಾಖೆ ಜಾಗದಲ್ಲಿ ಮಾಡ್ತಾರೆ, ಎಂಟುನೂರು ಮೀಟ್ರ್ ನಾವು ಪೈಪ್ ಹಾಕ್ಬೇಕು, ಏನಾರ ಮಾಡಿ ಹಾಕ್ಬೇಕು ಅನ್ನೋ ರೀತಿ. ಇದು ಲೋಕಾಯುಕ್ತರಲ್ಲಿ ನಾವು ಇನ್ನೊಂದು ಸತಿ ಮನವಿ ಮಾಡ್ತೀವಿ. ರೈತರಿಗೆ ಒಕ್ಲೆಪ್ಸೋ ಕೆಲಸ ಮಾಡ್ತಾರೆ, ರೈತರು ಕಿತ್ತೆತ್ಸೋ ಕೆಲಸ ಮಾಡ್ತಾರೆ. ಇವರು ಲಂಚ ಹೊಡೆದು ಬಿಲ್ ಇಲ್ಲದೆ ದುಡ್ಡು ಡ್ರಾ ಮಾಡಿರೋದನ್ನ ಮುಚ್ಚಾಕಕ್ಕೋಸ್ಕರ ಈ ಕಾಮಗಾರಿ ಡಿ ಕೆ ಶಿವಕುಮಾರ್ ಅವರು ಪ್ರೆಷರ್ ಆಗ್ತಾರೆ. ನಮ್ಮ ಜಿಲ್ಲಾ ರಾಜಕಾರಣಿಗಳು ಯಾರೇ ಆಗಲಿ ಪಕ್ಷಾತೀತವಾಗಿ ಬಳೆ ತೊಟ್ಕೊಳೋ ಕೆಲಸ ಮಾಡಬೇಡಿ, ಜಿಲ್ಲಾ ಹಿತದೃಷ್ಟಿಯಿಂದ ಜನಗಳ ಪರ ನಿಲ್ಲ ಕೆಲಸ ಮಾಡಬೇಕು. ನಮ್ಮಲ್ಲಿ Gubbi ತಾಲೂಕು ಶಾಸಕಂಗೂ ಒಂದು ಮನವಿ, ನೀನು ಮಂತ್ರಿ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರೆ ನಿಮ್ಮ ಕನಸು, ನೀನು ಮಂತ್ರಿ ಆಗಲಿಲ್ಲ. ತಾಲೂಕು ಜನ ಹಿತ ಕಾಪಾಡಬೇಕು, ತಾಲೂಕು ಜನ ಹಿತನ ಅಡ ಇಟ್ಟು ನೀನು ಅಧಿಕಾರ ವಹಿಸೋದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಶಾಸಕರು ಕೂಡ ಪಕ್ಷಾತೀತವಾಗಿ ಬಂದು ಈ ಹೋರಾಟಕ್ಕೆ ತೊಡಗಬೇಕು, ಜಿಲ್ಲಾ ಹಿತಾಸಕ್ತಿ ಕಾಪಾಡಬೇಕು. ಇವತ್ತು ಪೊಲೀಸ್ನವ್ರು ನಮ್ಮ